ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಪಂಕಜಿನಿ ತ್ರಿಪಾಠಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು 2010ರಲ್ಲಿ ಭಗವದ್ ಧರ್ಮವನ್ನು ಸೇರಿದೆ. ಅಂದಿನಿಂದ ನಾನು ಸಾಧ್ಯವಾದ ರೀತಿಯಲ್ಲೆಲ್ಲ ಧರ್ಮದ ಸೇವೆಯನ್ನು ಮಾಡಲು ಯಾವಾಗಲೂ ಪ್ರಯತ್ನಿಸಿದ್ದೇನೆ. ನನ್ನ ದೈವಿಕ ಪೋಷಕರಾದ ಶ್ರೀ ಅಮ್ಮ ಮತ್ತು ಶ್ರೀ ಭಗವಾನರು ನನ್ನ ಮತ್ತು ನನ್ನ ಕುಟುಂಬವನ್ನು ಅತ್ಯುತ್ತಮವಾಗಿ ಆರೈಕೆ ಮಾಡುತ್ತಿದ್ದಾರೆ. ನಮ್ಮ ಎಲ್ಲ ಪ್ರಾರ್ಥನೆಗಳನ್ನು ಬಹಳ ಚೆನ್ನಾಗಿ ಪೂರೈಸುತ್ತಿದ್ದಾರೆ. ಇಂದು ನಾನು ಶ್ರೀ ಪರಂಜ್ಯೋತಿಯ ಅನುಗ್ರಹದಿಂದ ಅನುಭವಿಸಿದ ಮೊಟ್ಟ ಮೊದಲ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಕಿರಿಯ ಮಗಳು ಬೆಂಗಳೂರು ನಗರದಲ್ಲಿ ವಾಸಿಸುತ್ತಿದ್ದಾಳೆ. ಅವಳು ಒಂದು ಬಹಳ ಮುಖ್ಯವಾದ ಪರೀಕ್ಷೆಗೆ ಹಾಜರಾಗಬೇಕಾಗಿತ್ತು. ಆದರೆ ಆ ಸಮಯದಲ್ಲಿ ಅವಳ ಬಲಗೈನ ರಕ್ತನಾಳದಲ್ಲಿ ನೋವನ್ನು ಅನುಭವಿಸುತ್ತಿದ್ದಳು. ಇದರಿಂದಾಗಿ ಅವಳಿಗೆ ಬರೆಯಲು ಅಸಾಧ್ಯವಾಗಿತ್ತು. ಅದರ ಪರಿಣಾಮವಾಗಿ ಬರೆಯಲು ಅಸಾಧ್ಯವಾಗಿರುವಾಗ ಅವಳು ಹೇಗೆ ತಾನೇ ಪರೀಕ್ಷೆಗೆ ಹಾಜರಾಗುವುದೆಂದು ಆಶ್ಚರ್ಯಪಡುತ್ತಿದ್ದಳು. ನಾನು ಪರೀಕ್ಷೆಗೆ ಮುಂಚೆ ಅವಳಿಗೆ ಕರೆ ಮಾಡಿದೆ ಮತ್ತು ಅವಳನ್ನು ತನ್ನ ಜೊತೆಗೆ ಪರೀಕ್ಷಾ ಕೊಠಡಿಯಲ್ಲಿ ಇದ್ದು ತನಗೆ ಪರೀಕ್ಷೆಯಲ್ಲಿ ಸಹಾಯ ಮಾಡಲು ಪರಂಜ್ಯೋತಿಗೆ ಪ್ರಾರ್ಥಿಸಲು ಹೇಳಿದೆ. ಇಲ್ಲಿಯೂ ನಾನು ಸಾಮೂಹಿಕ ಪ್ರಾರ್ಥನೆಗೆ ಸೇರಿಕೊಂಡೆ ಮತ್ತು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಗೆ ನನ್ನ ಪ್ರಾಮಾಣಿಕ ಪ್ರಾರ್ಥನೆಯನ್ನು ಸಲ್ಲಿಸಿದೆ. ಎಲ್ಲರೂ ಆಶ್ಚರ್ಯವಾಗುವಂತೆ ಕಳೆದ 3-4 ತಿಂಗಳುಗಳಿಂದ ಸರಿಯಾಗಿ ಕೆಲಸ ಮಾಡದೇ ಇದ್ದ ಅವಳ ಬಲಗೈ ಪವಾಡ ಸದೃಶವಾಗಿ ಸ್ವಾಭಾವಿಕವಾಗಿ ಕೆಲಸ ಮಾಡಲು ಪ್ರಾರಂಭಿಸಿತ್ತು. ಅವಳು ಯಾವುದೇ ಸಮಸ್ಯೆಯಿಲ್ಲದೆ ತನ್ನ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಸಾಧ್ಯವಾಯಿತು. ಅವಳು ಆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಸಹ ಗಳಿಸಿದಳು. ಇದು ನಾನು ವೀಕ್ಷಿಸಿದ ಅಂದಿನ ಅತ್ಯದ್ಭುತ ಪವಾಡವಾಗಿತ್ತು. ಅಂದಿನಿಂದ ನಾನೆಂದೂ ಹಿಂತಿರುಗಿ ನೋಡಿಲ್ಲ. ನಾನು ಸೇವೆಯನ್ನು ಮಾಡುತ್ತಿದ್ದೇನೆ ಮತ್ತು ನನ್ನ ಭಗವಂತನು ನನ್ನ ಕುಟುಂಬದ ರಕ್ಷಣೆಯನ್ನು ಮಾಡುತ್ತಿದ್ದಾನೆ. ಪ್ರೀತಿಯ ಶ್ರೀ ಪರಂಜ್ಯೋತಿಯವರ ಎಲ್ಲ ಆಶೀರ್ವಾದಗಳಿಗಾಗಿ ಮತ್ತು ನನ್ನ ಕುಟುಂಬದ ಮೇಲಿನ ಪ್ರೀತಿಗಾಗಿ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ನಾನು ಎಂದೆಂದೂ ಶ್ರೀ ಪರಂಜ್ಯೋತಿಯ ದಿವ್ಯ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.